ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ತಮ್ಮೆದುರು ನಾನಿವತ್ತು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ನನಗೆ ಸಹಾಯ ಮಾಡುವಾಗ ನೀವು ತೊಂದರೆ ತೆಗೆದುಕೋಬೇಡಿ. ನಿಮ್ಮ ಬಳಿ ಇರುವುದರಲ್ಲಿ ಸ್ವಲ್ಪ ನನ್ನ ಜೊತೆ ಹಂಚಿಕೊಂಡ್ರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ನೀರೆರೆದು ಪೋಷಿಸಿದಂತೆ ಆಗತ್ತೆ. ಎಸ್, ಇವತ್ತು ನಾನು ತಮ್ಮೆದುರು ಮಾತನಾಡ್ತಾ ಇರುವ ಪ್ರಮುಖ ವಿಚಾರ ಅಂತಂದರೆ ಮೋದಿ ಮತ್ತು ಬಿಜೆಪಿಯ ಸಂಕಟ ಅಂತ. ಅವರ ಸಂಕಟ ಯಾವುದು, ಅವರ ಮುಂದಿರುವ ಸವಾಲುಗಳು ಯಾವುವು, ಅವರ ಈಗಿನ ಪರಿಸ್ಥಿತಿ ಏನು? ಈ ಪ್ರಶ್ನೆಗೆ ತಾವೆಲ್ಲ ಒಂದು ಉತ್ತರವನ್ನು ಹೇಳ್ತೀರಿ, ನನಗೆ ಗೊತ್ತು. BJP 400ಕ್ಕೂ ಹೆಚ್ಚು NDA ಸ್ಥಾನಗಳನ್ನು ತಗೊಳ್ಳುತ್ತೆ, BJP ಏಕಾಂಗಿಯಾಗಿ 370 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ. ಇದೇ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ತಿದ್ದಾರೆ, ಇದೇ ಮಾತನ್ನು ಗೃಹ ಸಚಿವ ಅಮಿತ್ ಶಾ ಅವರು ಹೇಳ್ತಿದ್ದಾರೆ, ಇದೇ ಮಾತನ್ನು ಮಾಧ್ಯಮಗಳು ಹೇಳ್ತಾ ಇವೆ. ಆದ್ದರಿಂದ ಈ ಮಾತೇ ಸತ್ಯ ಅಂತ ತಾವು ನಂಬಿರ್ತೀರಿ. ಆದರೆ ಇದು ಸತ್ಯ ಅಲ್ಲ. ಸತ್ಯ ಬೇರೆಯೇ ಇದೆ. ಆ ಸತ್ಯ ತಮಗೆ ಈ ಮಾಧ್ಯಮಗಳ ಮೂಲಕ ದೊರಕಲ್ಲ. ನಾನು ಮೋದಿ ಮುಂದಿರುವ ಮತ್ತು BJP ಮುಂದಿರುವ ಮೂರು ಮಹಾಕಂಟಕಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅವರ ಮೂರು ಕಂಟಕಗಳು, ಆ ಬಗ್ಗೆ ಮಾಧ್ಯಮಗಳ ಚರ್ಚೆ ನಡೆದೇ ಇಲ್ಲ. ಅದನ್ನು ಸಂಪೂರ್ಣವಾಗಿ ಪಕ್ಕಕ್ಕೆ ತಳ್ಳಲಾಯಿತು. ಹಾಗಿದ್ರೆ ಆ ಮೂರು ಯಾವುದು ಅದು ಸಂಕಟ BJPಗಿರುವುದು? ಅದು ಚುನಾವಣೆ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ? ಒಂದು ನಿಮಿಷ ತಾವು ಆಲೋಚನೆ ಮಾಡಿ. ನಾನು ಮೂರನ್ನು ಮೊದಲು ತಮಗೆ ಹೇಳ್ತೀನಿ. ಮೊದಲನೇದು, ಇಲೆಕ್ಷನ್ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ತೀರ್ಪು ಮೊದಲನೇದು. ಎರಡನೇದು, ಚಂಡೀಗಢದ ಮುನ್ಸಿಪಲ್ ಕೌನ್ಸಿಲ್ ಚುನಾವಣೆ ಯಾವ ರೀತಿ ನಡೀತು, ಈ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಆ ಚುನಾವಣೆಯನ್ನು ರದ್ದುಪಡಿಸಿ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ಜಂಟಿ ಅಭ್ಯರ್ಥಿ ಜಯಿಸಿದ್ದಾನೆ ಅನ್ನುವುದಂತೂ ಘೋಷಿಸುವಂತೆ ಆಯಿತು. ಇದು BJPಗೆ ಬಹುದೊಡ್ಡ ಸಂಕಟ. ಯಾಕೆಂದರೆ ಈ ವಿಚಾರದಲ್ಲಿ ಅವರು ಯಾವ ಮೆಥಡಾಲಜಿಯನ್ನು ಅಡಾಪ್ಟ್ ಮಾಡಿದ್ರು ಆ ಮೆಥಡಾಲಜಿಗೆ ಹೊಡೆತ ಬಿದ್ದಿದೆ. ಅದು ಯಾವುದು ಅಂತ ತಮಗೆ ಮೂರನೇದು ರೈತರು ನಡೆಸುತ್ತಿರುವ ಒಂದು MSP ಸಲುವಾಗಿ, ಮಿನಿಮಮ್ ಸಪೋರ್ಟ್ ಸಲುವಾಗಿ ನಡೆಸ್ತಾ ಇರುವಂಥ ಚಳವಳಿ. ಈ ಮೂರು ಕೂಡ BJPಗೆ ಬಹುದೊಡ್ಡ ಸಂಕಟಗಳು. ಇದನ್ನು ನಾನು ಮಹಾ ಸಂಕಟ ಅಂತ ಕರೀತೀನಿ. ಯಾಕಿದು ಮಹಾ ಸಂಕಟ? ಮೊದಲನೇದಾಗಿ ಇಲೆಕ್ಷನ್ ಬಾಂಡ್ ವಿಚಾರಕ್ಕೆ ಬನ್ನಿ. ಅದು 2018ರಿಂದ ಜಾರಿಗೆ ಬಂತು. ಅದು ಜಾರಿಗೆ ಬರುವಾಗ ಪ್ರಧಾನಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, BJP ಒಂದು ಮಾತನ್ನು ಹೇಳಿದರು. ಅದೇನು ಅಂದರೆ, ಚುನಾವಣೆಗಳಲ್ಲಿ ಕಪ್ಪು ಹಣದ ಪಾತ್ರ ಏನಿದೆ ಅದನ್ನು ನಿರ್ಮೂಲನೆ ಮಾಡುವುದಕ್ಕಾಗಿ ನಾವು ಇಲೆಕ್ಷನ್ ಬಾಂಡನ್ನು ತರ್ತಾ ಇದ್ದೀವಿ. ದೇಶದ ಜನ ಸಂತೋಷಪಟ್ಟರು. ಎಂಥ ಪ್ರಾಮಾಣಿಕ ಜನ ಇವರು. ಚುನಾವಣೆಯ ಕಪ್ಪು ಹಣವನ್ನು, ಚುನಾವಣೆಯನ್ನು ನಿರ್ಧರಿಸುವುದೇ ಕಪ್ಪು ಹಣ ಅಂತ ನಂಬಿರುವಂಥ ಕಾಲಘಟ್ಟದಲ್ಲಿ ಇದನ್ನು ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಪ್ರೀತಿಯ ಪ್ರಧಾನಿಗಳು ಕೈ ಹಾಕಿದ್ರಲ್ಲ, ಎಂತಹ ಪ್ರಾಮಾಣಿಕ ವ್ಯಕ್ತಿ ಇವರು ಅಂತ ಅಂದ್ಕೊಂಡ್ರು. ಆದರೆ ಸ್ಲೋಲಿ ಇಲೆಕ್ಷನ್ ಬಾಂಡ್ ಏನು ಅನ್ನೋದೇನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯ ನೀಡಿದ ತೀರ್ಪನ್ನು ಗಮನಿಸಿ. ಒಂದು, ರಾಜಕೀಯ ಪಕ್ಷಗಳಿಗೆ ಬರುವ ಈ ದೇಣಿಗೆಯ ಹಣ ಏನಿದೆ, ಆ ದೇಣಿಗೆ ಹಣದ ವಿವರಗಳನ್ನು ಸಾರ್ವಜನಿಕರಿಗೆ ಅಥವಾ ಮತದಾರರಿಗೆ ಕೊಡುವಂತಿಲ್ಲ. ಯಾಕೆ ಕೊಡುವಂತಿಲ್ಲ? ಸಂವಿಧಾನದ 19(1) ವಿಧಿಯ ಪ್ರಕಾರ ಇದು ವೈಯಕ್ತಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಅನ್ನುವ ಮಾತನ್ನು ಸರ್ವೋಚ್ಚ ನ್ಯಾಯಾಲಯ ಹೇಳ್ತು. ಇದನ್ನು ನಾನು ಬಹುದೊಡ್ಡ ತಪರಾಕಿ ಅಂತ ಹೇಳಿದೆ. ಮತ್ತು ಈ ಸರ್ಕಾರದ ಪ್ರಭುತ್ವದ ಸುಳ್ಳು ಬಯಲಾದದ್ದು ಹೇಗೆ ನೋಡಿ. 2018ರ ನಂತರ ಅಂಕಿಅಂಶಗಳು ನಾನು ಈ ಹಿಂದೆನೂ ಹೇಳಿದ್ದೀನಿ, ಸುಮಾರು 16,000 ಕೋಟಿ ದೇಣಿಗೆ ರಾಜಕೀಯ ಪಕ್ಷಗಳಿಗೆ ಬಂದಿವೆ. ಅದರಲ್ಲಿ 10,000 ಕೋಟಿ ಮೋದಿ ಅವರ BJPಗೆ ಬಂದಿದೆ. ಈ 10,000 ಕೋಟಿ ಹಣವನ್ನು ಕೊಟ್ಟವರು ಯಾರು? ಆ ವಿವರಗಳನ್ನು ಮತದಾರ ತಿಳಿದುಕೊಳ್ಳುವಂತಿಲ್ಲ. ಅಂದರೆ ಯಾರ್ಯಾರ ಕಳ್ಳ ಹಣ, ಸುಳ್ಳು ಹಣ ಇದೆ ಅದನ್ನು ರಾಜಕೀಯ ಪಕ್ಷಗಳಿಗೆ ಕೊಡುವ ಮೂಲಕ ಅವರಿಂದ ಲಾಭವನ್ನು ಪಡೆಯುವಂಥದ್ದು, ಅದನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಸೊ ಅದರ ಜೊತೆಗೆ ಮಾರ್ಚ್ 15ರ ಡೆಡ್ಲೈನನ್ನು ಕೊಟ್ಟಿದೆ. ಆ ಹೆಸರುಗಳನ್ನು ಪ್ರಕಟಿಸಬೇಕಾಗಿದೆ, ಯಾರ್ಯಾರು ಯಾವ ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದ್ದಾರೆ. 16,000 ಕೋಟಿ ಹಣದಲ್ಲಿ 10,000 ಕೋಟಿ ಹಣವನ್ನು BJPಗೆ ಯಾಕೆ ಕೊಟ್ಟರು ಅವರು? ಅವರಿಗಾಗಿರುವ ಲಾಭ ಏನು? ಯಾವ ಯಾವ ರೀತಿ ಲಾಭವನ್ನು ಮಾಡಿಕೊಡಿ? ಇದು ಹೊರಗೆ ಬಂದರೆ ಇದು ಬಹುದೊಡ್ಡ ಷಡ್ಯಂತ್ರ ಅಂತ ನಂಬಿದ್ದೆ ನಾನು. ಇದು ಒಂದು ಮಹಾ ಸಂಕಟ BJPಗೆ.
ಸೊ ಎರಡನೇ ಸಂಕಟ ನಾನು ಹೇಳಿದೆ ಚಂಡೀಗಢದ ಮುನ್ಸಿಪಲ್ ಕೌನ್ಸಿಲ್ ಚುನಾವಣೆ. ಈ ಚುನಾವಣೆಯಲ್ಲಿ ಓಪನ್ ಆಗಿ ರಿಗ್ ಮಾಡಲಾಯಿತು. ಯಾರು ಆ ಚುನಾವಣಾಧಿಕಾರಿ ಇದ್ದಾನೆ ಅವರು BJP ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷನಾಗಿದ್ದವನು. ಆತ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ನ 8 ಮತಗಳನ್ನು ಹಾಡೇ ಹಗಲು ಕ್ಯಾಮ್ರಾ ಎದುರು ಅದನ್ನು ತಿರಸ್ಕರಿಸಿ BJPಯನ್ನು ಗೆಲ್ಲಿಸ್ದ. ಈ ಮಾಡೆಲ್ ಏನಿದೆ, ಈ ಮಾಡೆಲ್ BJPಗೆ ಇಷ್ಟ ಆಗುತ್ತೆ ಅನ್ನುವುದಕ್ಕೆ ಕಾರಣವನ್ನು BJPಯ ಅಧ್ಯಕ್ಷರಾದ ನಡ್ಡಾ ಅವರೇ ಕೊಟ್ಟಿದ್ದಾರೆ. ಈ ಚುನಾವಣೆಯಾಗಿ BJP ಅಭ್ಯರ್ಥಿ ಜಯಿಸಿದ ಅಂತ ಚುನಾವಣಾಧಿಕಾರಿ ಪ್ರಕಟಿಸಿದ ತಕ್ಷಣ ನಡ್ಡಾ ತುಂಬ ಸಂತೋಷ ಪಟ್ಟುಬಿಟ್ಟು ಅವರು ಟ್ವೀಟ್ ಮಾಡಿದ್ದರು. ಅಂದರೆ ಈ ದಾರಿ ನಮಗೆ ಇಷ್ಟ, ನಾವು ಇಂತಹ ದಾರಿಯನ್ನೇ ಅನುಸರಿಸ್ತೀವಿ, ಈ ದಾರಿಯಲ್ಲೇ ಹೋಗ್ತೀವಿ, ತಮಗೆ ತಾವೇ ಶಬಾಸ್ಗಿರಿ ಕೊಟ್ಟುಕೊಳ್ಳುವಂಥದ್ದು. ಇದನ್ನು BJP ಮಾಡಿತು. ಇದನ್ನು ಸರ್ವೋಚ್ಚ ನ್ಯಾಯಾಲಯ ಹಿಸ್ಟಾರಿಕ್ ತೀರ್ಪು, ಇವೆರಡು ಹಿಸ್ಟಾರಿಕ್ ತೀರ್ಪೇ, ಇದು ಒಂದು ಸಣ್ಣ ತಪರಾಕಿ ಅಲ್ಲ. ಸೊ ಆ ರೀತಿ ಸರ್ವೋಚ್ಚ ನ್ಯಾಯಾಲಯ ಈ ದೇಶದ ಜನತಂತ್ರವನ್ನು ಎತ್ತಿ ಹಿಡಿಯುವ ಕೆಲಸ ಮಾಡುತ್ತೆ. ಈಗ ಉಳಿದಿರುವುದು ನಮ್ಮ ನ್ಯಾಯಾಂಗ ಮಾತ್ರ. ಉಳಿದ ಎಲ್ಲಿಂದಲೂ ಕೂಡ ನಮಗೆ ನ್ಯಾಯ ಸಿಗುವ ಸ್ಥಿತಿಯಲ್ಲಿ ನಾವು ಇವತ್ತಿಲ್ಲ. ಈ ದೇಶದಲ್ಲಿ ಎಲ್ಲ ಖರೀದಿಯಾಗಿದೆ, ಮಾಧ್ಯಮಗಳ ಖರೀದಿಯಾಗಿದೆ. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಈಗ ನಮಗೆ ಕೊನೆಯ ಆಶಾಕಿರಣವಾಗಿ ಕಾಣ್ತಾ ಇದೆ. ಸೊ ಈ ಮೂಲಕ ಈ ಮಾಡ್ಯಾಲಿಟಿ ಏನಿದೆ, ಈ ಮಾಡ್ಯಾಲಿಟಿಯನ್ನು ನೀವು ಸಾರ್ವತ್ರಿಕ ಚುನಾವಣೆಯಲ್ಲೂ ಲೋಕಸಭಾ ಚುನಾವಣೆಯಲ್ಲೂ ಅನುಸರಿಸಲ್ಲ ಅಂತ ನಂಬುದು ಹೇಗೆ? ಆದರೆ ಈಗಿನ ಆಶಾಕಿರಣ ಯಾಕೆ ಗೊತ್ತಾ? ಯಾಕೆಂದರೆ ಸರ್ವೋಚ್ಚ ನ್ಯಾಯಾಲಯ ಇದೆ, ಇದು ಭಯವನ್ನು ಹುಟ್ಟಿಸುತ್ತೆ ಅಂತ. ಮೂರನೇ ಮಹಾಕಂಟಕ, I still believe, ಯಾವುದೇ ಚಳವಳಿ ಇರುತ್ತಲ್ಲ ಅದು ಪ್ರಭುತ್ವವನ್ನು ನಡುಗಿಸ್ತಾ ಹೋಗುತ್ತೆ. ಆ ಮೂರನೆಯದು ಅದು ರೈತರ ಚಳವಳಿ. ಈ ಹಿಂದೆ ನಡೆದಂಥ ಚಳವಳಿಯಲ್ಲಿ ಆ ರೈತರ ಮೇಲೆ ಮಾಡಬಾರದ ಆರೋಪಗಳನ್ನು ಮಾಡಲಾಯಿತು. ಖಾಲಿಸ್ತಾನಿಗಳು ಅಂತ ಹೇಳಲಾಯಿತು, ದೇಶದ್ರೋಹಿಗಳು ಅಂತ ಹೇಳಲಾಯಿತು, ಪ್ರತಿ ಕ್ಷಣ ಆ ರೈತರ ಮಾನಹಾನಿ ಮಾಡಲಾಯಿತು. ಈ ಎಲ್ಲ ಅಸ್ತ್ರಗಳನ್ನು ಬಳಸಿದರೂ ಕೂಡ ರೈತ ಚಳವಳಿನ ಹತ್ತಿಕ್ಕಕ್ಕಾಗಿಲ್ಲ. ಈಗ ಬೇರೆ ದಾರಿಯನ್ನು ಹಿಡಿದಿದ್ದಾರೆ. 4 ಬಾರಿ ಮಾತುಕತೆ ನಡೆದು ವಿಫಲ ಆಗಿದೆ. ನೀವು ಏನು ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನಿದೆ ಅದನ್ನು 5 ಉತ್ಪನ್ನಗಳಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಿದೆ. ಯಾಕಂದರೆ ಇದೆಲ್ಲ ಕೂಡ ಯಾವುದೋ ಉದ್ಯಮಪತಿಗಳಿಗೆ ಸಹಾಯ ಮಾಡುವ ಒಂದು ಷಡ್ಯಂತರದ ಭಾಗ ಅಂತ. ರೈತರು ದೆಹಲಿ ಚಲೋ ಹೊರಟಿದ್ದಾರೆ. ಅವರು ಯಾವುದೋ ದೇಶದವರೇನೋ, ಅವರು ಇನ್ಯಾರೋ ಬೇರೆ ಕಡೆಯಿಂದ ಬಂದವರೇನೋ ಎನ್ನುವಂತೆ ಅವರು ಬರುವ ದಾರಿಯಲ್ಲಿ ಮೊಳೆಗಳನ್ನು ಹಾಕಲಾಯಿತು, ಗೋಡೆಗಳನ್ನು ಕಟ್ಟಲಾಯಿತು. ಆದರೆ ಗೋಡೆಗಳನ್ನು ಕಟ್ಟಿದರೂ ಕೂಡ ಏನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ರೈತರು ತಮ್ಮ ದೆಹಲಿ ಚಲೋ ಚಳವಳಿಯನ್ನು ಮುಂದುವರಿಸಿದರು. ಹೀಗೆ ಈ ಮೂರು ಮಹಾಕಂಟಕಗಳನ್ನು ಇವತ್ತು BJP ಮತ್ತು ಮೋದಿ ಎದುರಿಸ್ತಾ ಇದ್ದಾರೆ. ಈ ಪ್ರಭುತ್ವದ ಸುಳ್ಳುಗಳು ಬಯಲಾಗ್ತಾ ಇವೆ. ಯಾವತ್ತಿದ್ರೂ ಸತ್ಯ ಅನ್ನುವುದು ಹಾಗೆ, ಅದು ಉರಿಯುವ ಕೆಂಡದ ಹಾಗೆ, ಯಾವ ಸಂದರ್ಭದಲ್ಲಿ ಕೂಡ ಅದು ಬೆಂಕಿಯಾಗಿ ಪಸರಿಸಬಹುದು. ಚಳವಳಿಗೆ ಇರುವ ಶಕ್ತಿ ಕೂಡ ಅದೇ. ಈ ದೇಶವನ್ನು ಉಳಿಸಿದ್ದೇ ಚಳವಳಿಗಳು. ಅದು ಸ್ವಾತಂತ್ರ್ಯ ಚಳವಳಿಯಿಂದ ಪ್ರಾರಂಭವಾಗಿ 70-80ರ ದಶಕದಲ್ಲಿರುವ ಎಲ್ಲ ಚಳವಳಿಗಳು ಕೂಡ ಈ ದೇಶವನ್ನು ಉಳಿಸುವ ಕೆಲಸ ಮಾಡಿವೆ. ಈ ಚಳವಳಿಗಾರರಿಗೆ ಮೊದಲು ಸತ್ಯ ಗೊತ್ತಾಗುತ್ತೆ. ಅವರು ಸತ್ಯವನ್ನು ಅನಾವರಣಗೊಳಿಸುವ ಕೆಲಸವನ್ನು ಮಾಡ್ತಾರೆ. ರೈತರ ಪರಿಸ್ಥಿತಿ ಇವತ್ತು ಹೇಗಿದೆ ಅನ್ನೋದಿದೆಯಲ್ಲ, ಅದನ್ನು ಮುಚ್ಚಿ ಹಾಕುವ ಯತ್ನ ನಡೀತಿದೆ. ಅಂಕಿ ಅಂಶಗಳ ಜಗಲರಿ ನಡೀತಾ ಇದೆ. ಆದರೆ ಗ್ರಾಮೀಣ ಆರ್ಥಿಕತೆ ಕುಸಿತಾ ಇದೆ. ಗ್ರಾಮಾಂತರದ ಪ್ರದೇಶದ ರೈತ ಎದ್ದು ನಿಂತಿದ್ದಾನೆ ಅನ್ನಕ್ಕಾಗಿ. ದೇಶಕ್ಕೆ ಅನ್ನ ಹಾಕುವ ವ್ಯಕ್ತಿ ಅನ್ನದಾತ ಅಂತ ಕರಿತೀವಿ ನಾವು. ಅವರ ಚಳವಳಿಯನ್ನು ಕಬ್ಬಿಣದ ಮೊಳೆಗಳನ್ನು ಹೊಡೆಯುವ, ರಸ್ತೆಯಲ್ಲಿ ಹೊಡೆಯುವ ಮೂಲಕ ಅವರನ್ನು ಮುಗಿಸುವ ಯತ್ನ ನಡೀತು. ಆದರೆ ಈ ಬಾರಿ ಮಾತುಕತೆಗೆ ಬಂದಿದೆ. ಇದು ಒಂದು ಬಹುದೊಡ್ಡ ಸವಾಲು. ಈ ಮೂರು ಕಂಟಕಗಳೇನಿವೆ, ಈ ಮೂರು ಕಂಟಕಗಳು ಈ ಪ್ರಭುತ್ವದ ಹುನ್ನಾರಗಳನ್ನು ಬಯಲುಗೊಳಿಸ್ತಾ ಇದೆ. ಮೋದಿಯವರ ಹುನ್ನಾರವನ್ನು, BJPಯವರ ಹುನ್ನಾರವನ್ನು ಬಯಲುಗೊಳಿಸ್ತಾ ಇದೆ. ಕೇವಲ ದೇವರನ್ನು ತೋರಿಸಿ ವಾಸ್ತವವನ್ನು ಮರೆಸೋಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ದೇವರು ಕೂಡ ಎಲ್ಲಿದ್ದೋ ನೋಡ್ತಿರ್ತಾನೆ. ತನ್ನನ್ನು ವ್ಯಾಪಾರಕ್ಕೆ ಇಟ್ಟಿದ್ದನ್ನು ನೋಡಿ ದೇವರು ನಗುತ್ತಾನೆ. ಇವರು ನಿಜವಾದ ವ್ಯಾಪಾರಿಗಳೇ ಹೊರತು ದೇವಭಕ್ತರಲ್ಲ. ಇವರು ದೇವಸ್ಥಾನವನ್ನು ಕಟ್ಟುವುದು ಕೂಡ ವ್ಯಾಪಾರಕ್ಕಾಗಿ, ದೇವರನ್ನು ಮುಂದಿಡುವುದು ಕೂಡ ವ್ಯಾಪಾರಕ್ಕಾಗಿ, ದೇವರನ್ನು ತೋರಿಸುವ ಮೂಲಕ ಎಲ್ಲವನ್ನ ಮರೆಸುವ ಒಂದು ಯತ್ನ ಅನ್ನೋದು ದೇವರಿಗೆ ಕೂಡ ಗೊತ್ತಾಗುತ್ತೆ. ಯಾಕಂದರೆ ಅದು ಗೊತ್ತಾಗದಿದ್ದರೆ ಅವನು ದೇವರಲ್ಲ, ದೇವರಿಗೆ ಅರ್ಥ ಆಗತ್ತೆ ಅಂತ. ಈ ಮೂರು ಸವಾಲುಗಳಿಂದ BJP ಹೊರಗೆ ಬರುತ್ತಾ, ಮೋದಿ ಹೊರಗೆ ಬರ್ತಾರೆ? ಈ ಪ್ರಶ್ನೆಗೆ ಉತ್ತರ ಕೊಡುವುದು ಕಷ್ಟ. ಯಾಕೆಂದರೆ ಜನ ಎದ್ದು ನಿಂತರೆ ಯಾವುದೇ ಪ್ರಭುತ್ವವಾಗಲಿ ಉರುಳು ಹೋಗುತ್ತೆ. ಅಂತಹ ಕಾಲ ಈಗ ಬಂದಿದೆಯಾ? 400 370 ಅಂತ ಇವರು ಮಾತನಾಡುವ ಸಂದರ್ಭದಲ್ಲಿ ಈ ದೇಶದ ಜನ ಎದ್ದು ನಿಂತರೆ ಆಗ ಸುಳ್ಳುಗಳು ಬಯಲುಗೊಳ್ತವೆ, ಸತ್ಯ ವಿಜೃಂಭಿಸುತ್ತೆ. ಇವರ ಈ ಎಲ್ಲ ಆಟಗಳಿಗೆ ಕೊನೆ ಅನ್ನೋದಿದೆಯಲ್ಲ, ಅದಿದ್ದೇ ಇರುತ್ತೆ, ಆ ಕೊನೆ ಬರುತ್ತೆ ಅಂತ. ಅದನ್ನು ನಾನು ಕೇವಲ ಎಮೋಷನಲ್ ಆಗಿ ಹೇಳ್ತಾ ಇಲ್ಲ, ಜನರಲ್ಲಿ ಅಂಥ ಒಂದು ಪ್ರಜ್ಞೆ ಕಾಣ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಯಾವುದೋ ಇಂಟರ್ವ್ಯೂವನ್ನು ನಾನು ನೋಡ್ತಾ ಇದ್ದೆ, ಅಲ್ಲಿ ಸಾಮಾನ್ಯ ಜನರದ್ದು, ಅವರು ಕೂಡ ಈಗ ಇಂಡಸ್ಟ್ರಿ ಮುಚ್ಚಿ ಹೋಗ್ತಾ ಇರೋ ಬಗ್ಗೆ ಮಾತನಾಡ್ತಾರೆ. ಇಂಡಸ್ಟ್ರಿಯಲ್ ಯಾವ್ದಾವ್ದು ಪ್ರದೇಶಗಳಿವೆ ಅವು ಮುಳುಗ್ತಾ ಇರೋ ಬಗ್ಗೆ ಮಾತನಾಡ್ತಾರೆ. ಜನ ಎಚ್ಚರಗೊಳ್ತಿದ್ದಾರೆ. ಇದು ಎಚ್ಚರಿಕೆಯ ಗಂಟೆ. ಈ ಗಂಟೆಯಿಂದ ಎಷ್ಟರ ಮಟ್ಟಿಗೆ ಜನ ಎಚ್ಚರಗೊಳ್ತಾರೆ, ಏನಾಗ್ತಾರೆ ನೋಡಬೇಕಾಗಿದೆ. ಅದರಂತೆ ಈ ಮೂರು ಮಹಾಕಂಟಕದಿಂದ ಮೋದಿ ಮತ್ತು BJP ಹೊರಗೆ ಬರುತ್ತಾ ಅನ್ನೋದಷ್ಟೇ ಕುತೂಹಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರು ಬರ್ತೀನಿ. ತಮಗೆಲ್ಲ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ ಆಯಿತಾ. ಯಾಕೆಂದರೆ ನನ್ನ ಪ್ರತಿಯೊಂದು ಸುದ್ದಿ ವಿಶ್ಲೇಷಣೆ ತಮಗೆ ತಲುಪುತ್ತೆ. ಹಾಗೆಯೇ ಮೊದಲು ತಮ್ಮಲ್ಲಿ ಮನವಿ ಮಾಡಿಕೊಂಡ ಹಾಗೆ ನನ್ನನ್ನು ಬೆಳೆಸಿ, ನನ್ನನ್ನು ಉಳಿಸಿ, ನನ್ನ ಧ್ವನಿ ಅಡಗದಂತೆ ನೋಡಿಕೊಳ್ಳಿ. ಅದಕ್ಕಾಗಿ ನನ್ನ ಜೊತೆ ನಿಲ್ಲಿ, ಹೆಗಲಿಗೆ ಹೆಗಲು ಕೊಡಿ, ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.